Bhakti Dhare YouTube ಚಾನಲ್ಗೆ ಸ್ವಾಗತ.
ನಮಸ್ಕಾರ, ನೀವು ನೋಡ್ತಿದ್ದೀರಾ Bhakti Dhare ಯೂಟ್ಯೂಬ್ ಚಾನಲ್. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕದರೀಪುರ ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ಕಂಬದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಭಕ್ತರ ನಂಬಿಕೆಯ ಕೇಂದ್ರವಾಗಿ ಇಲ್ಲಿ ಪ್ರತಿಯೊಂದು ಅಮಾವಾಸ್ಯೆಯಂದು ಪ್ರತ್ಯಂಗಿರ ಹೋಮವನ್ನು ಸಾಂಪ್ರದಾಯಬದ್ಧವಾಗಿ ನಡೆದು ಬರುತ್ತಿರುವ ಆಚರಣೆ.
ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ನಮಃ, ಓಂ ಮಧುಸೂದನಾಯ ನಮಃ, ವಾಮನಾಯ ನಮಃ,
ಆರಂಭದಲ್ಲಿ ಮೂಲದೇವರಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಷ್ಟೋತ್ತರ ಸಹಿತ ಪುಷ್ಪ ಮತ್ತು ತುಳಸಿ ಅರ್ಚನೆ ನಡೆಯಿತು.
ನಮಃ, ದಾಮೋದರಾಯ ನಮಃ, ಓಂ ಅನಂತಾಯ ನಮಃ, ಓಂ ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಪುರುಷೋತ್ತಮ
ಅಂತಿಮವಾಗಿ ಧೂಪ ದೀಪ ನೈವೇದ್ಯಗಳೊಂದಿಗೆ ಮಹಾಮಂಗಳಾರತಿ ಸಮರ್ಪಿಸಲಾಯಿತು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಕೃಪೆಯಿಂದ ಎಲ್ಲ ಭಕ್ತರಿಗೆ ಸುಖ ಶಾಂತಿ ಲಭಿಸಲಿ.
ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಸ್ತಪದೇವಾನಾಂ ಭೂತಹಣೇಷ್ಟಾಂ ಯಜತೆ ಇಮಾಂ ನರತಾಗುಂ ಸಂಗೃಹ್ಣಾಮಿ ते ದ್ವಾದಶಾರಶ್ಮಿರಸನಾ ಭವತೆ ದ್ವಾದಶಮಾಸಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೇ ಭವತೆ ಊರ್ಧ್ವಹಿ ಮುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ರಾನಕ್ಷತ್ರಂ ಭವತೆ ಚಿತ್ರಂ ವಾ ಏತತ್ಕರ್ಮ ಯದಶ್ವಮೇಧ ಸಮೃದ್ಧೈಃ ಲಕ್ಷ್ಮೀನಾರಸಿಂಹ.
ನಂತರ ಸರ್ವಾಲಂಕೃತ ಶ್ರೀ ಪ್ರತ್ಯಂಗಿರಾ ಅಮ್ಮನವರ ಉತ್ಸವ ಮೂರ್ತಿಯನ್ನು ವೇದಿಕೆಯಲ್ಲಿ ಆಸೀನಗೊಳಿಸಿ ಗಣಪತಿ ಪೂಜೆ ಹಾಗೂ ಕಲಶಾರಾಧನೆಯನ್ನು ನೆರವೇರಿಸಲಾಯಿತು. ತದನಂತರ ಅಮ್ಮನವರಿಗೆ ಷೋಡಶೋಪಚಾರ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಸಮರ್ಪಿಸಿ ಭಕ್ತರು ದೈವಿಕ ಕೃಪೆಯನ್ನು ಅನುಭವಿಸಿದರು. ತದನಂತರ ಶ್ರೀ ಭದ್ರಕಾಳಿ ಅಮ್ಮನವರ ಪಾವನ ಪಂಚಲೋಹ ಮೂರ್ತಿಗೆ ಮಹಾಮಂಗಳವಾದ ಅಭಿಷೇಕ ಕಾರ್ಯಕ್ರಮ ಭಕ್ತಿ ಭಾವದಿಂದ ಜರುಗಿತು. ಶಾಸ್ತ್ರೋಕ್ತ ಕ್ರಮದಂತೆ ಫಲಪಂಚಾಮೃತಾಭಿಷೇಕವನ್ನು ವೈಭವದಿಂದ ನೆರವೇರಿಸಲಾಯಿತು. ಮೊದಲಿಗೆ ಹಾಲಿನಿಂದ ಅಭಿಷೇಕ ಮಾಡಿ ಅಮ್ಮನವರ ಕರುಣೆಯು ಶುದ್ಧತೆಗೆ ಪ್ರತೀಕವಾಗಿ ಬೆಳಗಿತು. ನಂತರ ಮೊಸರಿನಿಂದ ಅಭಿಷೇಕ ನಡೆಸಿ ಶಾಂತಿ ಮತ್ತು ಸಮಾಧಾನವನ್ನು ಭಕ್ತರಿಗೆ ಅನುಗ್ರಹಿಸುವ ಶಕ್ತಿ ವ್ಯಕ್ತವಾಯಿತು. ತುಪ್ಪದಿಂದ ಸಮರ್ಪಿಸಿದ ಅಭಿಷೇಕದಲ್ಲಿ ಆಯುಷ್ಯ ಮತ್ತು ಆರೋಗ್ಯದ ಸಂಕೇತ ವ್ಯಕ್ತವಾಯಿತು. ಜೀನಿನಿಂದ ಜರುಗಿದ ಅಭಿಷೇಕದಲ್ಲಿ ಸಮೃದ್ಧಿ ಮತ್ತು ಸೌಭಾಗ್ಯದ ಸಂಕೇತ ಮೂಡಿತು. ಸಕ್ಕರೆ ಹಾಗೂ ಫಲಚೂರ್ಣಗಳಿಂದ ನೆರವೇರಿಸಿದ ಅಭಿಷೇಕದಲ್ಲಿ ಸಿಹಿತನ, ಸುಖ ಸಂಪತ್ತು ಹಾಗೂ ಆನಂದ ಸಂಕೇತ ಹರಿದು ಬಂತು. ಶುಷ್ಕ ಫಲಗಳಿಂದಾದ ಅಭಿಷೇಕದಲ್ಲಿ ಶಕ್ತಿ, ಬಲ ಮತ್ತು ಧೈರ್ಯವು ಪ್ರತಿಬಿಂಬಿತವಾಯಿತು. ಈ ಮಹೋನ್ನತ ಪಂಚಾಮೃತಾಭಿಷೇಕದಲ್ಲಿ ಅಮ್ಮನವರ ದೈವಿಕ ಕೃಪೆಯನ್ನು ಅನುಭವಿಸಲು ಅನೇಕ ಭಕ್ತರು ಸಮ್ಮಿಲನಗೊಂಡರು. ಅಭಿಷೇಕದ ನಂತರ ಮಂಗಳ ನೀರಾಜನೆಗಳು ವೈಭವವಾಗಿ ಜರುಗಿದವು. ಧೂಪ, ದೀಪ ಮತ್ತು ನೈವೇದ್ಯಗಳೊಂದಿಗೆ ನಡೆದ ಈ ಮಂಗಳಾರತಿ ಕ್ಷಣವು ಭಕ್ತರ ಮನಸ್ಸಿಗೆ ಆಳವಾದ ಶಾಂತಿ, ಆನಂದ ಮತ್ತು ಭದ್ರಕಾಳಿ ಅಮ್ಮನವರ ಆಶೀರ್ವಾದವನ್ನು ತುಂಬಿತು. ಅಭಿಷೇಕದ ನಂತರ ದೇವಾಲಯದ ಆವರಣದಲ್ಲಿ ಪವಿತ್ರ ಹೋಮಕುಂಡಗಳನ್ನು ನಿರ್ಮಿಸಿ ವಿಶೇಷವಾಗಿ ಪ್ರತ್ಯಂಗಿರಾ ಹೋಮವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ವೇದ ಮಂತ್ರಗಳ ನಾದದೊಂದಿಗೆ ಅರ್ಚಕರು ಹೋಮವನ್ನು ಪ್ರಾರಂಭಿಸಿ ಅಗ್ನಿದೇವನ ಸಾಕ್ಷಿಯಾಗಿ ಅಮ್ಮನವರ ಕೃಪೆಯನ್ನು ಆಮಂತ್ರಿಸಿದರು. ಪ್ರತ್ಯಂಗಿರಾ ಹೋಮವು ಭಕ್ತರ ಮನೋವಾಂಛೆಗಳನ್ನು ಈಡೇರಿಸುವ ಶಕ್ತಿಯುತ ವೈದಿಕ ಕ್ರಮವೆಂದು ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಹೋಮದಲ್ಲಿ ಸಮರ್ಪಿಸಲಾದ ಪ್ರತಿಯೊಂದು ದ್ರವ್ಯವು ಅಮ್ಮನವರ ಅನುಗ್ರಹವನ್ನು ಪಡೆಯಲು ಒಂದು ಸಂಕೇತವಾಗಿದೆ. ಈ ಸಂದರ್ಭದಲ್ಲಿ ಭಕ್ತರು ಹೃದಯಪೂರ್ವಕ ಪ್ರಾರ್ಥನೆಗಳಲ್ಲಿ ತೊಡಗಿ ತಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಹಾಗೂ ಭದ್ರತೆ ದೊರೆಯಲಿ ಎಂದು ಪ್ರಾರ್ಥಿಸಿದರು. ಹೋಮವು ಅಂತ್ಯ ಹಂತವನ್ನು ತಲುಪಿದಾಗ ಪೂರ್ಣಾಹುತಿ ದ್ರವ್ಯಗಳಿಗೆ ಪೂಜೆ ಸಲ್ಲಿಸಲಾಯಿತು. ಮೆಣಸಿನಕಾಯಿ, ತುಪ್ಪ, ಧಾನ್ಯ, ಹೂವು ಮತ್ತು ಹವನ ದ್ರವ್ಯಗಳಿಂದ ಸಿದ್ಧವಾದ ಮಹಾಪೂರ್ಣಾಹುತಿ ಅಗ್ನಿಗೆ ಸಮರ್ಪಿಸಲ್ಪಟ್ಟಿತು. ಪೂರ್ಣಾಹುತಿ ಸಮರ್ಪಿಸುವ ಕ್ಷಣದಲ್ಲಿ ದೇವಾಲಯದ ಆವರಣವೇ ಮಂತ್ರೋಚ್ಚಾರಣೆಯ ಶಬ್ದದಿಂದ, ಶಂಖನಾದದಿಂದ, ದೈವಿಕ ಕಂಪನಗಳಿಂದ ತುಂಬಿ ತುಳುಕಿತು. ಅದರ ನಂತರ ಭಕ್ತರ ಹಾರೈಕೆಗಳನ್ನು ಹಂಚಿಕೊಂಡಂತೆ ಮಹಾಮಂಗಳಾರತಿ ವೈಭವವಾಗಿ ನಡೆಯಿತು. ಮಂಗಳದ ದೀಪ ಬೆಳಗುತ್ತಿದ್ದಂತೆ ಭಕ್ತರು ಕೈಜೋಡಿಸಿ ಶರಣಾಗತಿಯನ್ನು ವ್ಯಕ್ತಪಡಿಸಿದರು. ಅಮ್ಮನವರ ದರ್ಶನ ಹಾಗೂ ಮಂಗಳಾರತಿ ಕ್ಷಣವು ಎಲ್ಲರ ಮನಸ್ಸಿಗೆ ಭಕ್ತಿ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ತುಂಬಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ಅನೇಕ ಭಕ್ತರು ಪ್ರತ್ಯಂಗಿರಾ ಹೋಮದಲ್ಲಿ ಪಾಲ್ಗೊಂಡು ತೀರ್ಥ ಮತ್ತು ಪ್ರಸಾದವನ್ನು ಸ್ವೀಕರಿಸಿದರು. ಆದ್ದರಿಂದ ಪ್ರತಿಯೊಬ್ಬರೂ ಶ್ರೀ ಪ್ರತ್ಯಂಗಿರಾ ಅಮ್ಮನವರ ದೈವಿಕ ಅನುಗ್ರಹಕ್ಕೆ ಪಾತ್ರರಾದರು ಎಂದು ಭಾವಿಸಿದರು. ಇಂತಹ ಪಾವನ ಕ್ಷಣಗಳಲ್ಲಿ ಭಾಗಿಯಾದ ಭಕ್ತರು ತಮ್ಮ ಜೀವನದಲ್ಲಿ ಅಮ್ಮನವರ ಕೃಪೆ ಸದಾ ಇರಲಿ ಎಂಬ ಆಶೆಯನ್ನು ವ್ಯಕ್ತಪಡಿಸಿದರು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.